ಬದುಕಿನಲ್ಲಿ ಎಲ್ಲರೊಂದಿಗೂ ಒಂದೇ ರೀತಿಯ ಸಂಬಂಧವನ್ನು ಇಟ್ಕೊಳ್ಳೋದು ತುಂಬಾ ಕಷ್ಟ. ಕೆಲವೊಮ್ಮೆ ನೀವು ಕೆಲವರನ್ನ ಅದೆಷ್ಟೇ ಪ್ರೀತಿಸಿದ್ರು ಆ ಸಂಬಂಧ ನಿಮ್ಮನ್ನು ಬಿಟ್ಟು ಹೋಗುತ್ತೆ. ಹೃದಯಕ್ಕೆ ನೋವಾಗುತ್ತೆ, ಮನಸ್ಸಿಗೆ ಘಾಸಿ ಆಗುತ್ತೆ. ಆಗ ಮನಸ್ಸು ಒಂದು ಪ್ರಶ್ನೆ ಕೇಳುತ್ತೆ, ಈ ಸಂಬಂಧವನ್ನ ಮುಂದುವರಿಸಬೇಕಾ ಅಥವಾ ಬಿಡಬೇಕಾ ಅಂತ. ಈ ಪ್ರಶ್ನೆಗೆ ಉತ್ತರ ಹೇಳೋದು ಸುಲಭವಲ್ಲ. ಆದರೆ ನೀವು ಯಾವ ಸಂಬಂಧವನ್ನ ಬಿಟ್ಟರೆ ನಿಮ್ಮೊಳಗಿನ ಶಾಂತಿ ಮರಳಿ ಬರುತ್ತೋ ಅದು ಸರಿಯಾದ ನಿರ್ಧಾರವಾಗಬಹುದು. ಎಲ್ಲಾ ಸಂಬಂಧಗಳು ಉಳಿಯಲು ಅಲ್ಲ, ಕೆಲವೊಂದು ಬಿಟ್ಟಾಗಲೇ ನಿಮ್ಮೊಳಗಿನ ಬೆಳಕು ಮರುಕಳಿಸುತ್ತೆ. ಒಬ್ಬರಿಗಾಗಿ ನೀವು ಎಲ್ಲವನ್ನೂ ತ್ಯಾಗ ಮಾಡಿದ್ರು ಅವ್ರು ನಿಮ್ಮ ಬೆಲೆ ಅರ್ಥ ಮಾಡ್ಕೊಳ್ತಿಲ್ಲ ಅಂದ್ರೆ ಆ ಸಂಬಂಧ ಮುಂದುವರಿಸೋದ್ರಲ್ಲಿ ಅರ್ಥವಿಲ್ಲ. ಪ್ರೀತಿಯ ನೆಪದಲ್ಲಿ ನಿರ್ಲಕ್ಷ್ಯ, ತಿರಸ್ಕಾರ ಅಥವಾ ನೋವನ್ನ ಸಹಿಸಿಕೊಂಡು ಮುಂದುವರಿಯೋ ಮುಂಚೆ ನೀವು ನಿಮ್ಮತನವನ್ನ ಕಳೆದುಕೊಳ್ತಿದ್ದೀರಾ ಅಂತ ಒಂದೊಮ್ಮೆ ಯೋಚಿಸಿ. ಯಾವ ಸಂಬಂಧ ಬಿಟ್ಟುಕೊಡ್ಬೇಕು ಅನ್ನೋದು ಕಷ್ಟದ ನಿರ್ಧಾರವಾದರೂ ಕೂಡ ಕೆಲವೊಮ್ಮೆ ಅದು ನಿಮ್ಮ ಆತ್ಮಗುಣ ಉಳಿಸಿಕೊಳ್ಳೋ ಮಾರ್ಗವಾಗಿರುತ್ತೆ. ಇನ್ನೊಬ್ಬರನ್ನ ಸಂತೋಷಪಡಿಸಲು ನೀವು ನಿಮ್ಮನ್ನ ಕಳೆದುಕೋಬಾರದು. ಸಂಬಂಧ ಅಂದ್ರೆ ಮನಸ್ಸುಗಳು ಒಂದೇ ದಿಕ್ಕಿನಲ್ಲಿ ನಡೆಯುವ ಭರವಸೆ. ಆ ಭರವಸೆ ಒಮ್ಮೆ ಕುಸಿದ್ರೆ ತಿದ್ದಿಕೊಳ್ಳಲು ಅವಕಾಶವಿರುತ್ತೆ. ಆದ್ರೆ ಆ ಭರವಸೆ ತೀರಾ ಮಂಕಾಗಿ ಕಾಣ್ತಾ ಇದ್ರೆ ಅಲ್ಲಿ ತಾಳ್ಮೆಯಿಂದ ಹೊರಬರೋ ಜಾಣ್ಮೆ ಬೇಕಾಗುತ್ತೆ. ಹೀಗಾಗಿ ಯಾವ ಸಂಬಂಧ ನಿಮ್ಮ ಶಾಂತಿಯನ್ನು ಮತ್ತು ನಿಮ್ಮ ಮೌಲ್ಯವನ್ನು ಕದಡ್ತಿದೆ ಅಂತ ಅನಿಸ್ತಿದೆಯೋ ಆ ಸಂಬಂಧ ಮುರಿದುಕೊಂಡ್ರೆ ಅದು ತಪ್ಪಲ್ಲ. ಅದು ಒಮ್ಮೆ ತೆಗೆದುಕೊಳ್ಳಬೇಕಾದ ದೃಢವಾದ ನಿರ್ಧಾರ. ಒಮ್ಮೆ ಆ ಹಂತ ತಲುಪಿದ ಮೇಲೆ ಹಿಂದೆ ತಿರುಗಿ ನೋಡಬೇಡಿ, ಸುಮ್ಮನೆ ಮುಂದೆ ಸಾಗಿ.